ಅವನು ಧನರಾಜ್ ಆಚಾರ್ ಅವನು ಏನು ಸುಮ್ಮನೆ ಸಾಮಾನ್ದವನಲ್ಲ ಅವನು. ಅವನು ಆಲ್ರೆಡಿ ವೀಡಿಯೋಗಳು ಮಾಡ್ಕೊಂಡು ಬಂದಿರೋ ಜಾಗಕ್ಕೆ. ಅವ್ನಿಗೆ ಹೆಂಗೆ ಎಲ್ಲಿ ಹೆಂಗಿರ್ಬೇಕು ಚೆನ್ನಾಗಿ ಗೊತ್ತು. ಅವನು ಸಿಂಪತಿ ಕ್ರಿಯೇಟ್ ಮಾಡ್ಕೊಳಕ್ಕೆ ಮಾತಾಡ ಸಂಗನ್ ಥರ ಅಳ್ತಾ ಇರ್ತಾನೆ. ನಮ್ಗೆ ಇಷ್ಟನೇ ಆಗಲ್ಲ. ಅದೇ ಹೆಣ್ಮಕ್ಳು ಅಳ್ತಾ ಇಲ್ಲ, ಇವನು ಬಂದು ಅಳ್ತಾನೆ, ಗೊಳೋ ಅಂತಾನೆ, ಹಂಗೇ ಸುಸ್ತಾಗಿ ಏನೋ ಹಂಗೆ ಗ್ಲೂಕೋಸ್ ಕೊಡ್ಬೇಕೇನೋ ಅನಿಸ್ತೈತೆ. ಅದೇನೋ ಹೇಳ್ತಾರಲ್ಲ ಗಾದೆ ಇದೆ ಹಳ್ಳಿ ವೇಷಲ್ಲಿ, ಗುಳಿಗೆ ಸಿದ್ಧ ಒಳಗೆ ಮಾಡ್ದ ಅಂದಂಗೆ, ಆ ಥರ ಕಿಲಾಡಿ ಅವನು. ಅವನು ಅಲ್ಲಿರೋರಿಗೆ ಒಳಗಡೆ ಇರೋರಿಗೆ ನನ್ನನ್ನು ಬಿಟ್ಬಿಡ್ಲಿ ಅಂದ್ಬಿಟ್ಟು ಅಮಾಯಕನ್ ಥರ ಶೋ ಕೊಡ್ತವನೆ. ಆದರೆ ಅವನಷ್ಟು ಕಿಲಾಡಿ ಯಾರಿಲ್ಲ. ಹಂಗೇ ಡೌನ್ ಆಗ್ತಾನೆ, ಹಂಗೆ ರೈಸ್ ಆಗ್ತಾನೆ ಅಂತ ತಿಳ್ಕೊಳ್ರಿ ನೀವು. ಜನಗಳನ್ನ ಮರಳು ಮಾಡೋದು, ರಾಜ್ಯದ ಜನತೆ ಮರಳಾಗಲಿ, ಸಿಂಪತಿ ಬರಲಿ, ಹತ್ಕೊಂಡ್ಲಿ ಅಂದ್ರೆ ಹತ್ಕೊಂಡು ಇವೆಲ್ಲ ಮಾಡೋದೇ ಜನ ಓಟ್ ಹಾಕ್ತಾರೆ ಅಂದ್ಬಿಟ್ಟು ಅವನೊಂಥರ ಗೇಮ್ ಆಡ್ತವನೆ. ಅಷ್ಟು ಬಿಟ್ಟರೆ ಅವನಷ್ಟು ಕಿಲಾಡಿ ಯಾರಿಲ್ಲ, ಅವನು ಕಿಲಾಡಿನೇ. ಸುಮ್ಮನೆ ಓವರ್ ಆ್ಯಕ್ಟಿಂಗ್ ಥರ ಅಳೋದು, ಸುಸ್ತಾದಂಗೆ ಹಂಗೆ ಗ್ಲೂಕೋಸ್ ಕೊಡಬೇಕು ಅವನಿಗೆ, ಆ ರೀತಿ ಆ್ಯಕ್ಟಿಂಗ್ ಮಾಡ್ತಾವನೆ ಅಷ್ಟೆಲ್ಲ ಪ್ರಿಪೇರ್ ಆಗ್ಬಿಟ್ಟು ವೀಡಿಯೋಗಳು ಮಾಡಿಬಿಟ್ಟೆ ಬಂದಿರೋದು ಒಳಗಡೆ. ಯಾಕಂದರೆ ಇದು ನನ್ನ ಪ್ರಕಾರ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಪ್ರಿಪ್ರೇಷನ್ ನಡ್ಕೊಂಬಂದೈತಿ ಇದು. ಅದರಿಂದ ಎಲ್ಲ ವೀಡಿಯೋಗಳು ಮಾಡ್ಕೊಂಡು ಹೆಂಗೆ ಹೆಂಗೆ ಇರಬೇಕು ಅಂದ್ಬಿಟ್ಟು ಎಲ್ಲ ಮೈಂಡ್ ಗೇಮ್ ಮಾಡ್ಕೊಂಡೇ ಒಳಗೆ ಬಂದಿರೋದು. ಯಾರಲ್ಲಿ ಸಡನ್ನಾಗಿ ಗೊತ್ತಾಗಿ ಏನು ಒಳಗೆ ಬಂದಿಲ್ಲ, ಎಲ್ಲ ಮೈಂಡ್ ಗೇಮೇ ಒಳಗಡೆ. ಎಲ್ಲರೂ ಸ್ವಾರ್ಥವಾಗಿದ್ದಾರೆ. ಆದರೆ ಕೆಲವರು ಇನ್ನೂ ಜಾಸ್ತಿ ಓವರ್ದಾಗಿ ಅವರೇ ಅಷ್ಟೇ.